ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಸಾಲ್ವನು ದಂಡೆತ್ತಿ ಬಂದಾಗ ಉಗ್ರಸೇನನು ದ್ವಾರಕೆಯನ್ನು ರಕ್ಷಿಸುತ್ತಿದ್ದ ರೀತಿಯನ್ನು ಕೃಷ್ಣನು ಯುಧಿಷ್ಠಿರನಿಗೆ ವಿವರಿಸಿದುದು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಓ ಮಹಾಬಾಹು ವಾಸುದೇವ, ಸೌಭವಧವನ್ನು ನಮಗೆ ವಿವರಿಸಿ ತಿಳಿಸಬೇಕು. ಅದನ್ನು ನೀನು ಸಂಗ್ರಹವಾಗಿ ತಿಳಿಸುವುದರಲ್ಲಿ ನಮಗೆ ತೃಪ್ತಿಯಿಲ್ಲ ಎಂದನು. ಅದಕ್ಕೆ ಕೃಷ್ಣನು, ರಾಜ, ಶ್ರುತಶ್ರವೆಯ ಮಗನಾದ ಶಿಶುಪಾಲನು ನನ್ನಿಂದ ಹತನಾದ ವೃತ್ತಾಂತವನ್ನು ಕೇಳಿದೊಡನೆ ಸಾಲ್ವನು ದ್ವಾರಕೆಗೆ ಹೊರಟು ಬಂದನು. ದುರ್ಬುದ್ಧಿಯುಳ್ಳ ಆತನು ಆಕಾಶಚಾರಿಯಾದ ಸೌಭಪುರವನ್ನು ಸಿದ್ಧಪಡಿಸಿಕೊಂಡು ದ್ವಾರಕೆಯನ್ನು ಎಲ್ಲ ಕಡೆಯೂ ಮುತ್ತಿ ನಿಂತು ಆಕಾಶದಿಂದಲೇ ಯುದ್ಧಕ್ಕೆ ತೊಡಗಿ ನಾಲ್ಕು ಕಡೆಗಳಿಂದ ಶಸ್ತ್ರ ವರ್ಷವನ್ನು ಸುರಿಸಿದನು. ಆಗ ನಮ್ಮ ದ್ವಾರಕಾ ಪಟ್ಟಣದ ಸ್ಥಿತಿಯನ್ನು ವರ್ಣಿಸುವೆನು ಕೇಳು. ಎಲ್ಲೆಲ್ಲಿಯೂ ಯುದ್ಧ ಸೂಚಕಗಳಾದ ಧ್ವಜ ಪತಾಕೆಗಳು ಏರಿಸಲ್ಪಟ್ಟವು. ಎಲ್ಲ ಕಡೆಗಳಲ್ಲಿಯೂ ಹೆಬ್ಬಾಗಿಲುಗಳಲ್ಲಿಯೂ ಯುದ್ಧ ವೀರರ ಗುಂಪುಗಳು, ಎಲ್ಲೆಲ್ಲಿಯೂ ಫಿರಂಗಿಯ ಯಂತ್ರಗಳು, ಅಲ್ಲಲ್ಲಿ ಸುರಂಗ ಮಾರ್ಗದಿಂದ ರಹಸ್ಯ ದ್ವಾರವನ್ನು ಮಾಡುವ ಜನರು, ಅಲ್ಲಲ್ಲಿ ಲೋಹದ ಕೀಲುಗಳು, ಅಲ್ಲಲ್ಲಿ ದೊಡ್ಡ ರಥಮಾರ್ಗಗಳು, ಅಲ್ಲಲ್ಲಿ ಅನ್ನ ಸಮೃದ್ಧಿಯುಳ್ಳ ಅಟ್ಟಣೆಗಳು, ಉಪ್ಪರಿಗೆಗಳು, ಗೋಪುರಗಳು, ಅಲ್ಲಲ್ಲಿ ಶತ್ರು ಸೈನಿಕರನ್ನು ಸೆರೆಯಿಡುವ ಸ್ಥಳಗಳು, ಅಲ್ಲಲ್ಲಿ ಕೋಟೆಯ ಮೇಲಿಂದ ಶತ್ರುಗಳ ಮೇಲೆ ಬಿಸಿಡುವುದಕ್ಕಾಗಿ ಯಂತ್ರದಲ್ಲಿ ತಗುಲಿಸಿಟ್ಟ ಉರಿಗೊಳ್ಳಿ, ಕಲ್ಲು ಮುಂತಾದ ಸಾಧನಗಳು, ಮಣ್ಣಿನಿಂದ ಅಥವಾ ಚರ್ಮದಿಂದ ಮಾಡಲ್ಪಟ್ಟ ಪಾತ್ರೆಗಳು, ಬೇರಿ, ಕಣವ, ಆನಕ ಮುಂತಾದ ರಣವಾದ್ಯಗಳು, ತೋಮರಗಳು, ಅಂಕುಶಗಳು, ಶತಗ್ನಿ, ನೇಗಿಲು, ಭುಸುಂಡಿ, ಗುಂಡುಕಲ್ಲು, ಕೊಡಲಿಗಳು, ಲೋಹದ ಮತ್ತು ಚರ್ಮದ ಗುರಾಣಿಗಳು, ಗುಂಡಿನ ಮದ್ದುಗಳು, ಕವಣೆ ಕಲ್ಲು, ಕವಣೆ, ಹೀಗೆ ಯುದ್ಧ ಶಾಸ್ತ್ರೋಕ್ತ ರೀತಿಯಲ್ಲಿ ದ್ವಾರಕೆಯೆಲ್ಲವೂ ನಾಲ್ಕು ಕಡೆಗಳಲ್ಲಿಯೂ ಯುದ್ಧಕ್ಕೆ ಸಿದ್ಧ ಮಾಡಲ್ಪಟ್ಟಿತು. ಆಗ ಆ ದ್ವಾರಕೆಯನ್ನು ಮಧ್ಯಮ ಗುಲ್ಮದಿಂದ ಕಾಪಾಡುವುದಕ್ಕಾಗಿ ಗದ, ಸಾಂಬ, ಮುದ್ದವ ಮೊದಲಾದ ಅನೇಕ ರಥವೀರರಿದ್ದರು. ಶತ್ರುಗಳನ್ನು ತಡೆಯುವುದರಲ್ಲಿ ನಿಪುಣರು, ಹಿಂದಿನ ಯುದ್ಧಗಳಲ್ಲಿ ಪ್ರಸಿದ್ಧಿಗೊಂಡವರು, ಪ್ರಸಿದ್ಧ ಕುಲದಲ್ಲಿ ಹುಟ್ಟಿದವರು ಆದ ಪದಾತಿಗಳಿಂದಲೂ ಗುಲ್ಮವನ್ನು ಭೇದಿಸುವುದರಲ್ಲಿ ಸಮರ್ಥರಾದ ಮತ್ತು ಧ್ವಜಗಳನ್ನೇರಿಸಿದ ಅಶ್ವವೀರರಿಂದಲೂ ಅದು ಸುತ್ತಲೂ ರಕ್ಷಿತವಾಯಿತು.
ಸೈನಿಕ ಭಟರಲ್ಲಿ ಪ್ರಮಾದವನ್ನು ತಪ್ಪಿಸುವುದಕ್ಕಾಗಿ ಉಗ್ರಸೇನ, ಉದ್ಧವ ಮೊದಲಾದ ಪ್ರಮುಖರು ದೇಶದಲ್ಲಿ ಯಾರೂ ಮಧುಪಾನ ಮಾಡಕೂಡದೆಂದು ವಿಧಿಸಿದರು. ಎಚ್ಚರ ತಪ್ಪಿದವರನ್ನು ಸಾಲ್ವನೇ ವಧಿಸಿಬಿಡುವನೆಂದು ತಿಳಿದು ಅಂಧಕರು ವೃಷ್ಣಿಗಳು ಬಹು ಜಾಗರೂಕರಾಗಿದ್ದರು. ದೇಶದಲ್ಲಿ ಧನವು ವ್ಯರ್ಥವಾಗಿ ವೆಚ್ಚವಾಗಬಾರದೆಂಬುದಕ್ಕಾಗಿ ಅನರ್ಥ ದೇಶದ ಕೋಶಾಧ್ಯಕ್ಷರು ನಟ, ನರ್ತಕ, ಗಾಯಕಾದಿಗಳನ್ನೆಲ್ಲ ಹೊರಕ್ಕೆ ಕಳುಹಿಸಿಬಿಟ್ಟರು. ಎಲ್ಲ ಸೇತುವೆಗಳನ್ನು ಒಡೆಯಿಸಿದರು. ದೋಣಿಗಳೆಲ್ಲ ನಿಲ್ಲಿಸಲ್ಪಟ್ಟವು. ಅಗಳಿಗಳಿಗೆಲ್ಲ ಮುಳ್ಳುಗಳನ್ನು ನಾಟಿಸಿದರು. ದಾರಿಯುದ್ದಕ್ಕೂ ಗುಪ್ತವಾದ ಬಾವಿಗಳು, ಅಂಬರೀಷಕವೆಂಬ ಗುಪ್ತಾಗ್ನಿಗಳು ಸಿದ್ಧವಾದವು. ಒಂದು ಯೋಜನದವರೆಗೆ ಲೋಹ ಕಂಟಕಾದಿಗಳಿಂದ ವಿಷಮ ಪ್ರದೇಶಗಳು ಮಾಡಲ್ಪಟ್ಟವು. ರಾಜ, ನಮ್ಮ ಕೋಟೆಯು ಸಹಜವಾಗಿಯೇ ಪ್ರವೇಶಿಸಲು ಸಾಧ್ಯವಾಗಿ ಸುರಕ್ಷಿತವಾಗಿ ಆಯುಧ ಸಮೃದ್ಧವಾಗಿದೆ. ಅದರಲ್ಲಿಯೂ ಈಗ ಸಕಲಾಯುಧಗಳಿಂದ ಪೂರ್ಣವಾಗಿ ಮತ್ತಷ್ಟು ಪ್ರಬಲ ರಕ್ಷಣೆಯಿಂದ ಕೂಡಿ ಆ ಪಟ್ಟಣವು ಇಂದ್ರ ಭವನದಂತಾಗಿದ್ದಿತು. ಸೌಭನು ಬಂದ ಕಾಲದಲ್ಲಿ ವೃಷ್ಣಿ ಅಂಧಕರಾರು ಆ ನಗರದಲ್ಲಿ ಉಂಡಿಗೆ ಅಂದರೆ ರಾಜಮುದ್ರೆ ಇಲ್ಲದೆ ಹೊರಕ್ಕೆ ಹೋಗಬಾರದು. ರಾಜಮುದ್ರೆ ಇಲ್ಲದೆ ಒಬ್ಬನು ಒಳಕ್ಕೂ ಬರಲು ಅವಕಾಶವಿಲ್ಲ. ನಾಲ್ಕು ದ್ವಾರಗಳಲ್ಲಿಯೂ ಅನೇಕ ಗಜ ಅಶ್ವ ಸೈನಿಕ ವೀರರಿದ್ದರು. ಆಗಿನ ಯುದ್ಧ ಕಾಲದಲ್ಲಿ ಸೈನ್ಯಕ್ಕೆ ಆಹಾರವು, ವೇತನವು, ಆಯುಧಗಳು, ವಸ್ತ್ರಗಳು, ಅಧಿಕ ದ್ರವ್ಯಗಳು ಕೊಡಲ್ಪಟ್ಟವು. ಒಬ್ಬನಿಗಾದರೂ ಸಂಬಳಕ್ಕಾಗಿ ಚಿನ್ನ ಬೆಳ್ಳಿಯ ನಾಣ್ಯಗಳಲ್ಲದೆ ಬೇರೆ ಇಲ್ಲ. ವೇತನದಲ್ಲಿ ಯಾರಿಗೂ ಕಾಲ ವಿಳಂಬವಿಲ್ಲ. ಆಗಿನ ಯುದ್ಧಕ್ಕಾಗಿ ಕಾಲಕ್ಕೆ ಮಾತ್ರ ಹೊಸದಾಗಿ ಸೇರಿಸಲ್ಪಟ್ಟವನು ಯಾವನೊಬ್ಬನೂ ಇಲ್ಲ. ಹಿಂದೆ ಪರಾಕ್ರಮವನ್ನು ತೋರಿಸಿದವನು ಯಾವನೂ ಇಲ್ಲ. ಅನೇಕ ಸಮರ್ಥ ವೀರರ ಸಹಾಯದಿಂದ ಉಗ್ರಸೇನನು ದ್ವಾರಕೆಯ ರಕ್ಷಣೆಗೆ ಸನ್ನಾಹಗಳನ್ನು ಮಾಡಿಟ್ಟನು. ಇದು 15ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.